ಅತ್ತೆ, ಇವತ್ತು ಶಿವರಾತ್ರಿ ಹಬ್ಬ ನೆನ್ಪಿದ್ಯಾ? ಹೂನೇ ನೆನ್ಪಿದೆ. ಅದೇ ಅತ್ತೆ, ಹಣ್ಣಾದ್ರೂ ತರಿಸ್ಬೇಕಿತ್ತು. ಅಯ್ಯ, ನನ್ನ ಮಗ ನೋಡಿದ್ರೆ ಆಕ್ಸಿಡೆಂಟ್ ಆಗಿ ಮನಿ ಕಂಡವನೇ, ಯಾರು ತಂದ್ಕೊಡ್ತಾರೆ ಶಿಲ್ಪ? ಹುಡುಗ ಹೋಗ್ಬಿಟ್ಟು ನೀನೇ ಹಣ್ಣು ಏನೇನು ಬೇಕು ತಗೊಬಂದ್ಬಿಡು. ನಾನಂತೂ ಇವತ್ತು ಉಪವಾಸನಪ್ಪ. ಅಲ್ಲತ್ತೆ, ನಾನು ಅವ್ರನ್ನ ನೋಡ್ಕೊಬೇಕಲ್ಲ, ಇಂಥ ಟೈಮಲ್ಲಿ ಬಿಟ್ಟೋದ್ರೆ ನಾನು ಎಂಥ ಹೆಂಡತಿ ಆಗ್ಬಿಡ್ತೀನಿ. ಓಡೋಗಿ ಅತ್ತೆ, ನೀವೇ ಮೆತ್ತೆ ಒಂದು ಎರಡು ಹೆಜ್ಜೆ ಮುಂದಕ್ಕೆ ಹೋಗ್ಬಿಟ್ಟು ಹಣ್ಣು ತಗೊಬಂದ್ಬಿಡಿ. ನಾನು ಇವತ್ತು ಅವ್ರಿಗೋಸ್ಕರ ವ್ರತ ಮಾಡ್ತಿದ್ದೀನಿ, ಇವತ್ತು ಫುಲ್ ಉಪವಾಸ, ಹಣ್ಣಾದರೂ ತಿನ್ನೋಣ. ರಾತ್ರಿ ಎಲ್ಲ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹಿಂಗೆ ಎದ್ದೇ ಇರೋಣ ಅನ್ಕೊಂಡಿದ್ದೀನಿ, ಒಂದು ಚೂರು ಕಣ್ಮುಚ್ಚಲ್ಲ ನಾನು. ಹೆಂಗೋ ಆದಷ್ಟು ಬೇಗ ಅವ್ರು ಹುಷಾರಾಗಿ ನನ್ನನ್ನು ಗುರ್ತಿಡಿದ್ರೆ ಸಾಕು. ಅತ್ತೆ, ಇನ್ನೊಂದು ವಿಚಾರ ಅತ್ತೆ, ನನಗಂತೂ ಆ ಗೀತನ ಜೊತೆ ಇವ್ರು ನೋಡೋಕೆ ನಂಗೊಂಥರ ಹಿಂಸೆ ಆಗುತ್ತೆ. ಇವ್ರು ಬೇರೆ ಯಾವಾಗಲೂ ಗೀತಾ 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 ಅಂತಾನೆ ಇರ್ತಾರತ್ತೆ. ನನ್ನ ಹೆಸರು ನೆನಪೇ ಇಲ್ಲ, ನನ್ನ ಒಂದ್ಸರಿನೂ ಕರ್ದೇ ಇಲ್ಲ ಅತ್ತೆ. ಬಿಡೆ, ನನ್ನ ಮಗಂಗೆ ನೆನ್ಪು ಬರೋವರೆಗೂ ಗೀತಾ ಗೀತಾ ಅಂತಾನಪ್ಪ, ಆಮೇಲೆ ಶಿಲ್ಪ ಶಿಲ್ಪ ಅಂದೆ ಅಂತಾನಲ್ಲ. ಇಷ್ಟು ದಿನ ಏನೋ ಗೀತಾ ಗೀತಾ ಅಂತಿದ್ನಾ, ಶಿಲ್ಪ ಶಿಲ್ಪ ಅಂತ ಹಿಂದೆನೇ ಸೆರಗಿಟ್ಕೊಂಡು ಓಡಾಡ್ತಿದ್ದ. ಈಗೇನೋ ನನ್ನ ಮಗ ನೆನಪಿನ ಶಕ್ತಿ ಕಳ್ಕೊಂಡವನೆ, ಅದಕ್ಕೆ ಗೀತಾ ಗೀತಾ ಅಂತ ಅಂತಾನೆ. ಏನು ಮಾಡೋಕ್ಕಾಗ್ತದೆ, ನನಗೂ ಹೊಟ್ಟೆ ಉರಿತಾ ಐತೆ, ನನ್ನ ಮಗಂಗೆ ಇಂಥ ಪರಿಸ್ಥಿತಿ ಬಂದುಬಿಡ್ತಲ್ಲ ಅಂತ. ಹ್ಞೂ ಅಂದಂಗೆ ನನ್ನ ಮಗನ ನೋಡ್ಕೊಳಕ್ಕೆ ಹಾಂ ಒಂದು ನರ್ಸ್ ಅಂತ ಬುಕ್ ಮಾಡಿದಿದ್ರು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೊಡಬೇಕಿತ್ತು. ಒಂದು ರೂಪಾಯಿ ಕಾಸಿಲ್ಲ, ಮೂರೊತ್ತು ಊಟ ಕೊಡೋದಷ್ಟೇ. ಎಷ್ಟು ಚೆನ್ನಾಗಿ ಸೇವೆ ಮಾಡ್ತದ ಹುಡುಗಿ. ಆ ಇಂಥ ಹುಡುಗಿ ಸಿಕ್ಕಳ? ಅಲ್ಲ ಅತ್ತೆ, ಹಂಗಂತ ನನ್ನ ಗಂಡ ಇನ್ನೊಂದು ಹುಡುಗಿ ಜೊತೆ ಇದ್ರೆ ನನಗೆ ಬೇಜಾರಾಗಲ್ವಾ? ನಿಮ್ಗೇನೋ ನಿಮ್ಮ ಮಗ ನಿಮ್ಗೇನೋ ಅನಿಸ್ತೇ ಇರ್ಬೋದು, ಆದರೆ ನನಗೆ ಅನ್ಸುತ್ತೆ ಅತ್ತೆ, ನನಗೊಂಥರ ಹಿಂಸೆ ಆಗುತ್ತೆ, ನೋಡೋಕ್ಕಾಗಲ್ಲ. ನಾನು ಹಿಂಗೆ ಆದರೆ ನಾನು ನನ್ನ ಅಮ್ಮನ ಮನೆಗೆ ಹೋಗ್ಬಿಡ್ತೀನಿ ಅಷ್ಟೇ. ಹಾಂ, ಹೋಗಿ ನಿಮ್ಮ ಅಮ್ಮನ ಮನೆಗೆ ಕುತ್ಕೊಂಬಿಡು, ಆಮೇಲೆ ನನ್ನ ಮಗ ಗೀತಾನೇ ನಾನು ಹೆಂಡ್ತಿ ಅಂತ ಅನ್ಕೊಂಡು ಇದ್ದು ಬಿಡ್ಲಿ. ಅತ್ತೆ ಸುಮ್ಮನಿರಿ ಅತ್ತೆ, ನೀವೇನೇನೋ ಮಾತಾಡ್ಬೇಡಿ. ಮೊದಲೇ ನಾನು ಇವಾಗ ತುಂಬ ಮಾನಸಿಕವಾಗಿ ನೋವು ತಿಂತಾ ಇದ್ದೀನಿ, ಇನ್ನು ನೀವು ಇದೆಲ್ಲ ಹೇಳಿ ನನಗೆ ಹೊಟ್ಟೆ ಉರಿಸ್ತೀರಾ? ಇನ್ನೇನೇ ಶಿಲ್ಪ, ಆ ಬುದ್ಧಿ ಇಲ್ದೊಳಗೆ ಮಾತಾಡ್ತೀಯಲ್ಲ ನೀನು. ಇಂಥ ಟೈಮ್ನಲ್ಲಿ ಗಂಡನ ಜೊತೆ ಇರಬೇಕು. ನೀ ತೋರ್ಸೋ ಪ್ರೀತಿಗೆ ಅವ್ನಿಗೆ ಮರ್ತೋಗಿರೋದೆಲ್ಲ ನೆನಪಾಗ್ಬಿಡ್ಬೇಕು. ಅಂತ ಕೆಲಸ ಮಾಡು ಅಂದರೆ ತವ್ರ ಮನೆಗೆ ಹೋಗಿ ಕುತ್ಕೋತೀನಿ ಅಂತೀಯ. ನಾನು ಏನು ಮಾಡಲಿ ಹೇಳು? ಅಲ್ಲತ್ತೆ, ಇವಳು ಗೀತಾ ಏನೋ ಸಹಾಯ ಮಾಡಿದಾಳೆ, ಇಲ್ಲ ಅಂತ ಹೇಳಂಗಿಲ್ಲ, ಒಪ್ಕೊಳ್ಳೋಣ. ಹಂಗಂತ ಇವ್ ಇವಳು ಯಾಕೆ ಇಲ್ಲಿರೋದು? ನಮ್ಮ ಮನೆಗೆ ತಂದು ಬಿಟ್ಟಾಯ್ತಲ್ಲ, ಇನ್ಮೇಲೆ ನಾವು ಕಷ್ಟನ ಸುಖನ ನಾವು ನೋಡ್ಕೋತೀವಿ. ಇವಳು ಅವ್ರ ಮನೆಗೆ ಹೋಗ್ಬೇಕು ತಾನೇ ವಾಪಸ್ಸು. ಅದನ್ ಬಿಟ್ಟು ಇಲ್ಲೇ ಗೂಟ ಹೊಡ್ಕೊಂಡು ಕೂತಿದ್ದಾಳಲ್ಲ, ಯಾಕಂತತೆ?
ನಂಗೂ ಅದೇ ಗೊತ್ತಾಗ್ತಿಲ್ಲ, ಲೆಕ್ಕಾಚಾರನೇ ಗೊತ್ತಾಗ್ತಿಲ್ಲ. ಯಾಕೆ ಅವಳು ಇವಳು ಬಾಯಿ ಬಿಟ್ಟು ಹೇಳಂಗೂ ಇಲ್ಲ ಯಾವಾಗ ಹೋಗ್ತೀಯಾ ಅಂತ. ಏನೋ ನನ್ನ ಮಗ ಜೀವ ಉಳ್ಸೋಳಲ್ಲ ಅಂತ ಸುಮ್ಮನಿದ್ದೀನಿ. ನೋಡೋಣ ಇನ್ನೊಂದು ವಾರ. ಹಾಂ, ಅವನಿಗೊಂಚೂರು ನೆನಪಿನ ಶಕ್ತಿ ಬರಲಿ ಅಂತ ನಾನು ಸುಮ್ಮನಿದ್ದೀನಿ. ಇನ್ನೊಂದು ವಾರ ನೋಡ್ತೀನಿ, ಆಮೇಲೆ ಮಾಡ್ತೀನಿ ಆ ಹುಡುಗಿಗೆ ವಿಚಾರಿಸ್ಕೊಳ್ಳೋಣ. ಅದೆಲ್ಲ ನಂಗೆ ಗೊತ್ತಿಲ್ಲ ಅತ್ತೆ, ಆ ಹುಡುಗಿ ನಮ್ಮ ಮನೇಲಿ ಇರ್ಕೂಡ್ದು ಅಷ್ಟೇ. ಅವಳಿದ್ರೆ ನಾನಿರಲ್ಲ ನೋಡಿ. ಅಯ್ಯಯ್ಯಯ್ಯಯ್ಯ ಮಂಗದಿನೇ ಸುಮ್ಮನೆ ಇರತ್ತ, ನಾನಿದ್ದೀನಿ ಅಂತ ಹೇಳಲಿಲ್ವಾ? ಕೃಷ್ಣ ಏನು ಮಾಡ್ತಾವನೆ? ಹ್ಮ್, ಕೃಷ್ಣಂಗೆ ಇವಾಗ ತಾನೇ ಸ್ನಾನ ಮಾಡಿಸ್ಬಿಟ್ಟು ಬಟ್ಟೆ ಹಾಕಿ ಕೂರ್ಸಿದ್ನಿ ರೂಮಲ್ಲಿ, ಆಟ ಆಡ್ತಿದ್ದಾನೆ. ಈ ಕರ್ಮಗಳೆಲ್ಲ ನೋಡೋಕ್ಕಾಗಲ್ವಲ್ಲ. ಓ ಇರ್ಲಿ, ನೋಡೋಣ, ಏನಾಗಲ್ಲ, ನೆನಪಿನ ಶಕ್ತಿ ಬರ್ತದೆ, ಎತ್ತೋಗ್ತದೆ. ಹಾಂ, ಒಳ್ಳೆ ಕಡೆ ತೋರ್ಸೋಣ ಆಸ್ಪತ್ರೆಗೆ. ಈಗ ಹೋಗು, ಶಿವರಾತ್ರಿ ಹಬ್ಬಕ್ಕೆ ಅದೇನು ಪೂಜೆ ಮಾಡಬೇಕು, ಏನು ಮಾಡಬೇಕು, ಎತ್ತ ಮಾಡಬೇಕು, ಕ್ಲೀನ್ ಮಾಡೋದಾಗಲಿ ಎಲ್ಲ ಮಾಡ್ಕ. ಆ, ಶಿಲ್ಪ, ಒಂದು ಕೆಲಸ ಮಾಡು, ಹೆಂಗೋ ಹಣ್ಣು ತರಕ್ಕೆ ಹೊರಗಡೆ ಹೋಗ್ಬೇಕಂತ ಇದ್ದಲ್ಲ, ಆ ಗೀತನ್ನೇ ಕಳಿಸ್ಬಿಡು. ಅಯ್ಯೋ ಅತ್ತೆ, ನೀವೇನೋ ಕೊಟ್ಟಿರೋ ಐಡಿಯಾ ಚೆನ್ನಾಗೇ ಇದೆ, ಆದರೆ ಅವಳು ಹೋಗ್ತಾಳ, ಹೆಂಗೆ ಹೇಳೋದು? ಅಯ್ಯ, ಹೆಂಗೆ ಹೇಳೋದಂದ್ರೆ ಹಂಗೆ ಹೇಳೋದು. ಹೋಗು ರೂಮಾಗೆ ಅವಳಲ್ಲ, ಹೋಗ್ಬಿಟ್ಟು ಹಬ್ಬಕ್ಕೆ ಪೂಜೆ ಮಾಡಬೇಕು ಇವತ್ತು ಉಪವಾಸ, ನಾವು ಒಂಚೂರು ಹಣ್ಣು ಗಿಣ್ಣು ಒಂಚೂರು ಇಲ್ಲೇ ಪಕ್ಕದಲ್ಲೇ ಐತೆ, ಪಕ್ಕದ ರೋಡಲ್ಲಿ ಹಣ್ಣಿನ ಅಂಗಡಿ, ಹೋಗಿ ತಂದ್ಬಿಡ್ತೀರಾ ಅಂತ ಕೇಳು. ಇಲ್ಲ ಅಂತ ಹೆಂಗೆ ಅಂದ್ಬಿಡ್ತಾಳೆ, ಇರೋದೇ ನಮ್ಮ ಮನೇಲಿ. ಹಾಂ, ಬಿಟ್ಟಿಯಾಗಿ ಬಿಟ್ಟಿ ಕೂಳ್ ತಿಂತಿಲ್ವಾ, ತರ್ದಾನೆ ಇನ್ನೇನು ಮಾಡ್ತಾಳೆ, ಹೋಗಿ ಹೇಳೋಗು. ಹ್ಞೂ ಸರಿ ಅತ್ತೆ, ಇವಾಗಲೇ ಹೋಗಿ ಹೇಳ್ತೀನಿ. ಹ್ಞೂ, ಇನ್ನೇ ಏನೇನು ಬೇಕು ಎಲ್ಲ ತರ್ಸ್ಕೊಂಬಿಡು, ಒಂದು ಲೀಸ್ಟ್ ಮಾಡಿಬಿಡು. ಹಾಂ, ತರಕಾರಿ ಗಿರ್ಕಾರಿ ಸೊಪ್ಪು ಅಧ್ವಾನ ಹಾಲು ಪಾಲು ಇವೆಲ್ಲ ತರಿಸ್ಬಿಡು ಒಂದೇ ಸರಿ. ಒಂದು ವಾರಕ್ಕಾಗಷ್ಟು ತರಿಸ್ಬಿಡು, ಒಂದು ವಾರ ಆಚೆಗೆ ಹೋಗೋದು ಬೇಡ ನಾವು. ಹ್ಞೂ ಸರಿ ಅತ್ತೆ, ಆಯಿತು. ಈಗ ಹೋಗಿ ಕಳಿಸ್ತೀನಿ ರೀ ಅವಳನ್ನು, ಮಾಡ್ತೀನಿ. ಅವಳು ಮನೇಲಿ ಇರೋದೇ ಬೇಡ, ಒಂದು ಸ್ವಲ್ಪ ಆದ್ರೂ ನನ್ನ ಗಂಡನ ಜೊತೆ ಕಾಲ ತಳ್ ಕಾಲ ಕಳೆಯೋಕೆ ಅವಕಾಶನೇ ಕೊಡ್ತಿಲ್ವಲ್ಲ ಅವಳು. ಯಾವ ನೋಡಿದ್ರೆ ಪಕ್ಕದಲ್ಲೇ ಇರ್ತಾಳೆ. ಅದು ಅಲ್ಲದೆ ಅವರು ಯಾವಾಗಲೂ ಗೀತಾ ಇಲ್ಲೇ ಇರು, ಗೀತಾ ಇಲ್ಲೇ ಕುತ್ಕೋ, ಗೀತಾ ಅಂತಾನೆ ಇರ್ತಾರತ್ತೆ. ನನಗಂತೂ ಕೇಳಿ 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 ತಲೆ ಚಿಟ್ಟಿಡ್ದು ಹೋಗ್ತಾ ಇದೆ. ಹ್ಞೂ, ತಲೆ ಕೆಡ್ಸ್ಕೊಂಬಿಡ, ಏನೋ ಒಂದು ಆಗ್ತದೆ. ಇವಾಗ ಹೋಗಿ ಮೊದಲು ನಾನು ಹೇಳಿದ ಕೆಲಸ ಮಾಡೋಗು. ಹ್ಞೂ ಸರಿ ಅತ್ತೆ. ಯಾವುದೇ ಹುಡುಗಿ ಬಂದು ನಮ್ಮ ಮನೆಗೆ ಸುಮ್ಮನೆ ತೊಂದರೆ ಕೊಡ್ತೈತಲ್ಲ. ಹಾಂ, ನನ್ನ ಮಗ ನೋಡಿದ್ರೆ ಹಂಗಾಗ್ತವನೆ ಅಂಥ ಪರಿಸ್ಥಿತಿ ಅವನದು. ಜೊತೆಗೆ ನೋಡಿದ್ರೆ ಇದು ಯಾವ್ದು ಹುಡುಗಿ ಗಂಟು ಬಿದ್ದೈತೆ. ನನ್ನ ಶಿಲ್ಪನ ಮಕ ನೋಡೋಕ್ಕಾಗ್ತಿಲ್ಲ ನನಗೆ. ಅಯ್ಯೋ, ಅತ್ತೆ ಸೊಸೆ ಬೇಜಾನ್ಸಲಿ ಕಿತ್ತಾಡ್ತೀವಿ, ಇಲ್ಲ ಅಂತಲ್ಲ, ಆದರೆ ಇಂಥ ವಿಷಯದಲ್ಲಿ ಜೊತೆಲಿರ್ಬೇಕಾಗಿರೋದು ನ್ಯಾಯ. ಹ್ಞೂ, ಮಾಡಲಿ ಮಾಡಲಿ, ಅದೇನಾಗ್ತದೆ ನೋಡೋಣ.
ಗೀತಾ, ಯಾವಾಗಲೂ ನೀನು ನನ್ನ ಜೊತೆನೇ ಇರ್ತೀಯ. ಯಾಕೋ ನೀನೊಂದು ಒಂದು ನಿಮಿಷ ನನ್ನ ಜೊತೆ ಇಲ್ಲ ಅಂದ್ರೂ ಮನ್ಸಿಗೆ ಏನೋ ಒಂಥರ ಒಂಥರ ತ- ನೋವಾಗುತ್ತೆ.
ಆ, ಅ- ಅದು ಆ ಹಾಂ ಹಾಂ ಇರ್ತೀನಿ ಇರ್ತೀನಿ, ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ.
ಪ್ಲೀಸ್ ಗೀತಾ, ನಾನು ಮಲ್ಕೊಂಡೆ ಅಂತ ಎದ್ದು ಹೋಗ್ಬೇಡ. ನನಗೆ ನಿದ್ದೆಲೂ ಕೂಡ ನೀನೇ ನೀನೇ ನೆನಪಾಗ್ತಿರ್ತೀಯ. ನಾನೇನಾದರೂ ಮಧ್ಯದಲ್ಲಿ ಎಚ್ಚರ ಆದರೆ ನೀನು ನನ್ನ ಪಕ್ಕದಲ್ಲಿ ಇಲ್ಲ ಅಂದರೆ ನಾನೆಲ್ಲೋ ಕಳೆದೋಗ್ಬಿಟ್ಟಿದ್ದೀನೇನೋ ಅಂತ ಅನಿಸುತ್ತೆ. ಪ್ಲೀಸ್ ಎಲ್ಲೋ ಹೋಗ್ಬೇಡ.
ಆ, ಇ- ಇ- ಇಲ್ಲ ಚಿಕ್ಕಣ್ಣ, ನಾನು ಎಲ್ಲೂ ಹೋಗಲ್ಲ. ನಾನು ಎಲ್ಲಾದರೂ ಹೋಗ್ತೀನಾ? ನಾನು ಇಲ್ಲಿ ನಿಮ್ಮ ಮನೆಗೆ ಬಂದಾಗ್ಲಿಂದ ನಾನು ನಿಮ್ಮ ಜೊತೆಲೇ ಇದ್ದೀನಲ್ಲ, ಮುಂದಕ್ಕೂ ನಿಮ್ಮ ಜೊತೆಲೇ ಇರ್ತೀನಿ. ಏನು ಯೋಚನೆ ಮಾಡಬೇಡಿ. ನೀವು ಆದಷ್ಟು ಬೇಗ ಹುಷಾರಾದರೆ ಸಾಕು ನನಗೆ.
ಗೀತಾ, ನೀನು ನನ್ನ ಜೊತೇಲಿದ್ದರೆ ನಾನು ಹುಷಾರಾಗ್ತೀನಿ. ಅದು ಯಾಕೋ ಗೊತ್ತಿಲ್ಲ ನನಗೆ. ಮುಂಚೆ ನಾನು ಏನಾಗಿದ್ದೆ ಮತ್ತು ಇವರೆಲ್ಲ ಯಾರು ನನಗೇನೂ ನೆನಪಿಲ್ಲ. ಆದರೆ ನನಗೊಂದೊಂದು ಸರಿ ಅನಿಸುತ್ತೆ ನನಗೆ ಯಾವುದು ನೆನಪು ಬರೋದೇ ಬೇಡ ಅಂತ. ಯಾಕಂದರೆ ಹಳೇದೆಲ್ಲ ನೆನಪು ಬಂದರೆ ನಾನು ನಿನ್ನೆಲ್ಲಿ ಮರ್ತೋಗ್ಬಿಡ್ತೀನೋ ಅಂತ.
<laughs> ಅರೆ ಚಿಕ್ಕಣ್ಣ, ಹಾಗಂದ್ರೆ ಆಗುತ್ತಾ? ನೆನಪಿನ ಶಕ್ತಿ ಬರಬೇಕು, ಯಾವತ್ತಾದರೂ ಬರಲೇಬೇಕಲ್ವಾ? ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ಹಾಗೆಲ್ಲ ಮಾತಾಡಬಾರ್ದು. ಆದಷ್ಟು ಬೇಗ ನೆನಪಿನ ಶಕ್ತಿ ಬರಲಿ. ಇಲ್ಲಾಂದರೆ ಡಾಕ್ಟ್ರ್ ಹೇಳಿದ್ದಾರೆ ತುಂಬ ಕಷ್ಟ ಆಗುತ್ತೆ, ಇಲ್ಲ ಅಂದರೆ ನಿಮ್ಮ ಬ್ರೈನ್ಗೆ ತುಂಬಾ ಪೆಟ್ಟು ಬಿದ್ದಿದೆಯಂತೆ. ನೆನಪಿನ ಶಕ್ತಿ ಬಂದ್ರೇ ನೀವು ಕಂಪ್ಲೀಟಾಗಿ ಗುಣ ಆಗೋದು.
ಗೀತಾ ಗೀತಾ, ನನ್ನ ಕಷ್ಟ ನೀನು ಯಾಕೆ ಅರ್ಥ ಮಾಡ್ಕೋತಿಲ್ಲ? ನನ್ನ ನೆನಪಿನ ಶಕ್ತಿ ಬಂದರೆ ನಾನು ನಿನ್ನ ನೀನು ಮರ್ತೋಗ್ಬಿಟ್ರೆ, ನೀನು ಬಿಟ್ಟೋಗ್ಬಿಟ್ರೆ ಗೊತ್ತಿಲ್ಲ.
ಚಿಕ್ಕಣ್ಣ, ಏನು ಮಾತಾಡ್ತಿದ್ದೀರಾ ನೀವು? ಅಲ್ಲ, ನಿಮ್ಮ ಮಾತಿನ ಅರ್ಥ ಏನು? ಬಿಟ್ಟು ಹೋಗ್ಬಿಟ್ರೆ ಅಂದರೆ ನಾನು ಯಾವತ್ತಿದ್ರೂ ಹೋಗಲೇಬೇಕಲ್ವಾ? ನಾನು ನಿಮ್ಗೆ ಹುಷಾರಿಲ್ಲ ಅಂತ ಜೊತೆಲಿದ್ದೀನಿ ಅಷ್ಟೇ. ನೀವು ಯಾವಾಗಲೂ ನನ್ನನ್ನೇ ಕನ್ವರ್ಸ್ ಇರ್ತೀರಲ್ವಾ? ನಾನು ಬಿಟ್ಟು ಹೋದರೆ ನಿಮಗೆ ತೊಂದರೆ ಆಗುತ್ತೇನೋ ಅಂತ ಅಷ್ಟೇ.
ಗೀತಾ, ನನ್ನ ಮನಸ್ಸಲ್ಲಿರೋದು ನಾನು ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನನಗೆ ನಿನ್ನ ಮೇಲೆ ನಿನ್ನ ಮೇಲೆ ಯಾವ ರೀತಿ ಭಾವನೆ ಬರ್ತಾ ಇದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ನೀವೆಲ್ಲ ಹೇಳ್ತಾ ಇದ್ದೀರಾ, ಈ ಮನೆಯವ್ರು ಹೇಳ್ತಿದ್ದಾರೆ ಆ ಆ ಶಿಲ್ಪ ನನ್ನ ಹೆಂಡತಿ ಅಂತ, ಆ ಮಗು ನನ್ನ ಮಗು ಅಂತ. ಆದರೆ ನನಗೆ ಅದು ಯಾವುದು ಕೂಡ ನೆನಪಿಲ್ಲ. ಅವ್ರು ಅವರಿಬ್ಬರ ಮೇಲೆ ನನಗೆ ಆ ಥರ ಭಾವನೆನೇ ಬರ್ತಾ ಇಲ್ಲ. ನಾನು ನಾನು ಹೇಗೆ ನಾನು ಹೇಗೆ ಶಿಲ್ಪನ ಜೊತೆ ಗಂಡನ ಥರ ನಡ್ಕೊಳ್ಳಿ ಹೇಳು?